ಬಸವಂ ಭಕ್ತಿಗೆ ಮೂಲ, ಬಸವಂ ಕಾಲಂಗೆ ಕಾಲನ್ಪಂಶೀಲ, ಬಸವಂ ಜಂಗಮಲೋಲಂ, ಬಸವ ರಕ್ಷಪತನ್ನ ಸಂಗರ. ಬಸವಾದಿ ಪ್ರಮುಖರನ್ನು ಸ್ಮರಿಸಿಕೊಂಡು, ಶಿವಲಿಂಗೇಶ್ವರನ ಸ್ಮರಿಸಿಕೊಂಡು, ಮಠದ ಪೀಠಾಧಿಪತಿಗಳಿಗೆ ನಮನಗಳನ್ನು ಅರ್ಪಿಸಿ, ಇಲ್ಲಿ ಆಗಮಿಸಿರುವ ಎಲ್ಲ ಶರಣ ಶರಣರಿಗೆ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅನಂತ ಶರಣ ಶರಣ. ಇವತ್ತಿನ ದಿವಸ ಪ್ರಾರಂಭದ ದಿನ ಸಂಸ್ಕಾರ, ಮುದ್ದು ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಶಿಬಿರ ಇದೆ. ಅಂದರೆ ಶಿಸ್ತುಬದ್ಧ ಜೀವನವನ್ನು ನಡೆಸುವುದೇ ಒಂದು ಸಂಸ್ಕಾರ ಶಿಬಿರ. ನಿಮ್ಮ ಒಂದು ಪಠ್ಯಪುಸ್ತಕಗಳಲ್ಲಿ ಅನೇಕ ಮಹಾತ್ಮರು ಒಂದು ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡ್ತಾರೆ. ಅವನ್ನೆಲ್ಲ ಯಾಕೆ ಅಳವಡಿಸುತ್ತಾ ಇದ್ದಾರೆ ಅಂದರೆ ಅವ್ರ ಬದುಕು ಹೇಗಿತ್ತು, ಅವರ ಬದುಕು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವಾಗಿರ್ಬೇಕಂತ ಹೇಳಿ ಅಂತ ಮಹಾತ್ಮರ ಒಂದು ಜೀವನ ಚರಿತ್ರೆ ನಿಮಗೆ ಅಳವಡಿಸ್ತಾ ಇದ್ದಾರೆ. ಸಂಸ್ಕಾರ ಯಾಕೆ ಬೇಕಂದ್ರೆ ನಮ್ಮೆಲ್ಲರೂ ಒಳ್ಳೇದಕ್ಕಾಗಿ ನಮಗೆ ಸಂಸ್ಕಾರ ಬೇಕಾಗಿದೆ. ಇಂಗ್ಲೆಂಡ್ ದೇಶದಲ್ಲಿ ಒಂದು ಪ್ರಯೋಗ ಮಾಡಿದರು ಸಂಸ್ಕಾರಕ್ಕಾಗಿ. ಅಂದ್ರೆ ಹುಟ್ಟಿದ ಮಕ್ಕಳಿಗೆ ಒಂದು ಅರುವತ್ತು ಮಕ್ಕಳನ್ನು ಆಯ್ಕೆ ಮಾಡಿದರು. ಅದೇ ಜನ್ಮ ತಾಳಿದ ಮಕ್ಕಳು, ಒಂದು ತಿಂಗಳಾದಂಥ ಮಕ್ಕಳನ್ನು ಅರುವತ್ತು ಮಕ್ಕಳನ್ನು, ಮೂವತ್ತು ಮಕ್ಕಳಿಗೆ ಪ್ರತಿನಿತ್ಯ ಒಂದು ಸಂಗೀತವನ್ನು ಆಲಿಸುವಂಥ ಒಂದು ಕಾರ್ಯಕ್ರಮ. ಒಂದು ಅರ್ಧ ಗಂಟೆ ಸಂಗೀತವನ್ನು ಕೇಳ್ತಾ ಇದ್ರು ಮೂವತ್ತು ಮಕ್ಕಳು. ಮೂವತ್ತು ಮಕ್ಕಳಿಗೆ ಯಾವುದೇ ತೆರನಾದ ಸಂಗೀತದ ಒಂದು ಜ್ಞಾನ ನೀಡ್ತಾ ಇರಲಿಲ್ಲ, ಅವ್ರನ್ನ ಹಾಗೆ ಮಲಗ್ತಾ ಇದ್ರು. ಮುಂದೆ ಆರು ತಿಂಗಳಾದ ನಂತರ ಅರುವತ್ತು ಮಕ್ಕಳನ್ನು ಒಂದೇ ತೊಟ್ಟಿಲಲ್ಲಿ ಹಾಕಿದಾಗ ಮುಂದೆ ಆ ಸಂಗೀತವನ್ನು ಅಲ್ಲಿ ಕೇಳಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಎಲ್ಲ. ಆ ಸಂಗೀತವನ್ನು ಹಾಕಿದಾಗ ಮೂವತ್ತು ಮಕ್ಕಳು ಏನು ಸಂಗೀತ ಕೇಳ್ತಾ ಇದ್ದಾರೆ ಅವರೆಲ್ಲ ಆ ಮಕ್ಕಳು ಕೈ ಮತ್ತು ಕಾಲುಗಳನ್ನು ಸ್ವಲ್ಪ ಅಲುಗಾಡಿಸ್ತಾ ಇದ್ದವು, ಬಡಿದಾಡ್ತಾ ಇದ್ದವು. ಅಂದ್ರೆ ಆ ಸಂಗೀತಕ್ಕೆ ಲಯಬದ್ಧವಾಗಿ ಸ್ವಲ್ಪ ಅವರು ಚಟುವಟಿಕೆಯನ್ನು ಮಾಡ್ತಾ ಇದ್ರು ಚಿಕ್ಕ ಮಕ್ಕಳು ಮಳಿಗೆದಲ್ಲೇ.
ಆ ಸಂಗೀತವನ್ನು ಕೇಳದೆ ಇರುವಂಥ ಒಂದು ಮಕ್ಕಳು ಸುಮ್ಮನೆ ಮಲ್ಕೊಂಡ್ಬಿಟ್ಟಿತ್ತು. ಅಂದ್ರೆ ಸಂಸ್ಕಾರ ಯಾವ ರೀತಿ ಪ್ರಾರಂಭ ಆಗ್ತಾ ಇದೆ ಅನ್ನೋದು ಅವರು ಪರೀಕ್ಷೆ ಮಾಡಬೇಕಾಗಿತ್ತು. ಈಗ ತಾಯಂದರು ಗರ್ಭಿಣಿ ಇದ್ದಾಗ ಎರಡು ತಿಂಗಳ ಗರ್ಭಿಣಿ ಆದಾಗ ಲಿಂಗ ಸಂಸ್ಕಾರವನ್ನು ತೆಗೆದುಕೊಳ್ತಾ ಇದ್ರು, ಲಿಂಗ ದೀಕ್ಷೆ ಅಂತ. ಮುಂಬೈದಲ್ಲಿ ನಡೆದಂಥ ಒಂದು ಘಟನೆ. ಮುಂಬೈದಲ್ಲಿ ಒಂದು ಮಗು ಎಂಟನೇ ವರ್ಗ ಓದ್ತಾ ಇತ್ತು. ನಮ್ಮ ಸಂಬಂಧಿಕರ ಮಗುನೂ ಅದೇ ವರ್ಗದಲ್ಲಿ ಓದ್ತಾ ಇತ್ತು. ಆ ಮಗು ಎಲ್ಲದರಲ್ಲಿಯೂ ತನ್ನ ಪ್ರತಿಭೆಯನ್ನು ತೋರಿಸ್ತಾ ಇತ್ತು. ಆಟೋಟಗಳಲ್ಲಿ, ವಿದ್ಯಾಭ್ಯಾಸದಲ್ಲಿ, ಇರುವಿಕೆಯಲ್ಲಿ ಎಲ್ಲದರೂ ಅದು ತನ್ನ ಸಂಸ್ಕಾರವನ್ನು ಎತ್ತಿ ತೋರಿಸ್ತಾ ಇತ್ತು. ಅದನ್ನು ಕೇಳಿದ್ರೆ ನಮ್ಮ ಸಂಬಂಧಿಕರು, ಏನು ನಿಮ್ಮ ಮಗು ಇಷ್ಟೆಲ್ಲ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾನೆ, ಏನು ಕಾರಣ ಅಂದ್ರೆ, ನಾನು ಗರ್ಭಿಣಿ ಆದಾಗ ನಿರಂತರವಾಗಿ ಭಗವದ್ಗೀತೆಯನ್ನು ಅಧ್ಯಯನ ಮಾಡ್ತಾ ಇದ್ದೆ. ಆ ನಿರಂತರವಾಗಿ ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದ್ರೆ ನನ್ನ ಮಗುವಿಗೆ ಆ ಸಂಸ್ಕಾರ ಬಂದಿದೆ ಅಂತೇಳಿ. ಹೇಗಿದೆ ನೋಡ್ರಿ ಸಂಸ್ಕಾರ ಅಂತ. ತಾಯಿ ಗರ್ಭದಿಂದ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಮನೆಯ ಮೊದಲನೇ ಪಾಠಶಾಲೆ ಅಂತ ಯಾಕೆ ಕರೆದಿದ್ದಾರೆ? ಮನೆ ಮನೆಯ ಮೊದಲನೇ ಪಾಠಶಾಲೆ, ಜನನಿ ತಾನೇ ಜನ್ಮಗುರು. ತಾಯಿ ಮಗುವಿಗೆ ಒಂದು ಸಂಸ್ಕಾರ, ನನ್ನ ಮಗು ಒಳ್ಳೆಯ ಮಗುವಾಗಿ ಹುಟ್ಟಲಿ, ಸಮಾಜದಲ್ಲಿ ಗೌರವ ಗೌರವಯುತವಾದ ಜೀವನವನ್ನು ನಡೆಸಲಿ ಅಂತ ಹೇಳಿ ಪ್ರತಿ ತಂದೆ ತಾಯಿಗಳು ಬಯಸ್ತಾ ಇದ್ದಾರೆ. ನೋಡ್ರಿ, ನೀವು ಥಾಮಸ್ ಅಲ್ವಾ ಎಡಿಸನ್ ಬಗ್ಗೆ ಕೇಳಿದ್ದೀರಿ ನೀವು. ಶಾಲೆಯಲ್ಲಿ ಶಿಕ್ಷಕರು ಆ ಮಗು ಬಹಳ ದೊಡ್ಡಿದ್ದಾನೆ, ಇವನಿಗೆ ಅಧ್ಯಯನ ಮಾಡಿಸೋದೇ ಬಹಳ ಕಷ್ಟಕರ ಇದೆ, ಅದಕ್ಕೆ ಅವ್ರ ತಾಯಿಯನ್ನು ಕರೆಸಿ ಮಗುವನ್ನು ಶಾಲೆಯಿಂದ ಹೊರಗೆ ಹಾಕ್ತಾರೆ. ಅದೇ ಮಗು ಆ ತಾಯಿಗೆ ಶಿಕ್ಷಣವನ್ನು ಕೊಟ್ಟು ಸಂಸ್ಕಾರವನ್ನು ಕೊಟ್ಟು ಆ ಮಗು ಏನಾಗ್ತಾ ಇದೆ ಅಂದರೆ ಮುಂದೆ ದೊಡ್ಡ ವಿಜ್ಞಾನಿ ಆಗ್ತಾ ಇದೆ, ಈ ವಿದ್ಯುತ್ತನ್ನು ಕಂಡು ಹಿಡಿತಾ ಇದೆ. ಅಂದ್ರೆ ಸಂಸ್ಕಾರ ಯಾವ ರೀತಿ ಆಗ್ತಾ ಇದೆ. ಒಂದು ಶರಣರ ಚರಿತ್ರೆಯಲ್ಲಿ ಸಣ್ಣ ಘಟನೆ ಬರ್ತಾ ಇದೆ ಸಂಸ್ಕಾರ.
ಗುರುವಿನ ಮಹತ್ವ ಯಾವ ರೀತಿ ಇರ್ತಾ ಇದೆ. ಸಖಾರಾಮ್ ಅಂತ ಹೇಳಿ ವಾಸಿಯಲ್ಲಿ ಕೃಷ್ಣಾ ದಂಡೆ ಮೇಲೆ ವಾಸಿ ಅಂತ ಒಂದು ಹಳ್ಳಿ ಬರ್ತಾ ಇದೆ. ಅಲ್ಲಿ ಸಖಾರಾಮ್ ಅಂತ ಇದ್ದ, ಬಹಳ ಅದ್ಭುತ ಪಂಡಿತ. ತನ್ನ ಪ್ರವಚನಗಳಿಂದ, ತನ್ನ ಕೀರ್ತನೆಗಳಿಂದ, ತನ್ನ ನಡೆನುಡಿಗಳಿಂದ ಸಮಾಜದಲ್ಲಿ ಎಲ್ಲರೂ ಅವನನ್ನು ಗೌರವಿಸ್ತಾ ಇದ್ರು. ಅವನ ಹೆಂಡತಿ ಮಕ್ಕಳು ಸಹಿತ ಏನು ಹೇಳ್ತಾ ಇದ್ದ ಅಂದ್ರೆ, ಹೆಂಡತಿ ಏನು ಹೇಳ್ತಾ ಇದ್ಲು, ಇಂಥ ಗಂಡನನ್ನು ಪಡೆದದ್ದು ನಾನು ಪುಣ್ಯ ಅಂತ ಹೇಳ್ತಾ ಇದ್ಲು ಎಲ್ಲರೂ. ಮಕ್ಕಳು ಏನು ಹೇಳ್ತಾ ಇದ್ದು, ಇಂಥ ತಂದೆಯನ್ನ ಪಡೆದದ್ದು ನಾವು ಪುಣ್ಯವಂತರಂತ ಹೇಳ್ತಾ ಇದ್ಲು. ಅಷ್ಟು ಒಂದು ಶಿಸ್ತುಬದ್ಧವಾದಂಥ ಜೀವನ ಇತ್ತು. ಅವನ ನಡೆನುಡಿಗಳು, ಆಚಾರ ವಿಚಾರಗಳು ಎಲ್ಲರ ಮೇಲೆ ಪರಿಣಾಮ ಬೀರ್ತಾ ಇತ್ತು. ಮುಂದೆ ಏನಾಯ್ತಂದ್ರೆ ಅವನಿಗೆ ಕುಷ್ಠರೋಗ ಅಂಟಿಕೊಂಡು, ಕುಷ್ಠರೋಗ ಅಂಟಿಕೊಂಡ ನಂತರ ಹೆಂಡತಿ ದೂರ ಆದ್ಲು, ಮಕ್ಕಳು ದೂರ ಆದರು. ಅವನಲ್ಲಿ ನೂರು ಮಕ್ಕಳು ಸಂಸ್ಕಾರ ಪಡೆದುಕೊಳ್ತಾ ಇದ್ರು, ಅವರು ದೂರ ಆದ್ರು. ಬಹಳ ವ್ಯಥೆ ಅನಿಸ್ತವ, ಬಹಳ ದುಃಖ ಆಯ್ತು. ನನ್ನವರು ಅನ್ನೋರು ಎಲ್ಲರೂ ಕೈ ಬಿಟ್ಟು ಹೋದ್ರಲ್ಲ. ಯಾರ ಅಭಿಮಾನದಿಂದ ಹೆಂಡತಿ ಮಕ್ಕಳು ಹೇಳ್ತಾ ಇದ್ರು, ಇಂಥ ತಂದೆಯನ್ನು ಪಡೆದದ್ದು, ಇಂಥ ಗಂಡನನ್ನು ಪಡೆದದ್ದು ನಾವು ಪುಣ್ಯವಂತರು, ಅವರು ಸಹಿತ ದೂರ ಹೋದ್ರು. ನೂರು ಮಕ್ಕಳು ವಿದ್ಯಾರ್ಥಿಗಳು, ಅವರಿಂದ ಸಂಸ್ಕಾರ ಪಡೆಯುವಂಥ ವಿದ್ಯಾರ್ಥಿಗಳು ಅವರೂ ಸಹಿತ ದೂರ ಹೋದ್ರು. ಅವನಿಗೆ ಎಲ್ಲ ಆತ್ಮೀಯರು ದೂರ ಆದ್ರೆ, ಯಾಕೆಂದ್ರೆ ಕುಷ್ಠರೋಗ ಅಂಟಿಕೊಂಡಿತ್ತಲ್ಲ. ಏನ್ ಮಾಡ್ಬೇಕಪ್ಪ ಈ ಕುಷ್ಠರೋಗವನ್ನು ಕಳೆದುಕೊಂಡು? ಭಗವಂತನ ನಿರಂತರ ನಾಮಸ್ಮರಣೆ ಮಾಡ್ತಾ ಇದ್ದ. ಇದು ಒಂದೇ ಔಷಧ, ಭಗವಂತನ ನಾಮಸ್ಮರಣೆಯನ್ನು ನನ್ನ ಕುಷ್ಠರೋಗ ನಿವಾರಣೆ ಮಾಡ್ಬೇಕಂತ. ಅಷ್ಟು ಎಡಿಬಿಡಿ ನಾಮಸ್ಮರಣೆ ಮಾಡಿದ್ರು ಕುಷ್ಠರೋಗ ನಿವಾರಣೆ ಆಗಲಿಲ್ಲ. ಬಹಳ ಜನ ಏನು ಹೇಳಿದ್ರಂದ್ರೆ, ಈ ಕುಷ್ಠರೋಗ ನಿವಾರಣೆ ಆಗ್ಬೇಕಂದ್ರೆ ಆಗಿನ ಕಾಲದಲ್ಲಿ ಶ್ರೇಷ್ಠರು ಶಿವ ಚಿದಂಬರ ಅಂತ ಹೇಳಿ ಬರ್ತಾ ಇದ್ದಾರೆ ಹದಿನಾರು ಹದಿನೇಳನೇ ಶತಮಾನದಲ್ಲಿ, ಅವ್ರ ಬಲ್ಲಿ ಹೋಗ್ರಿ ಅಂತ ಹೇಳಿದ್ರು. ಆಯ್ತು, ಗುರುಗಳನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ಎಲ್ಲಿ ಹೋದ್ರ ಕುಂದಗೋಳದಲ್ಲಿದ್ದರು ಶಿವ ಚಿದಂಬರ ಸ್ವಾಮಿ. ಆ ಕುಂದಗೋಳಕ್ಕೆ ಹೋದ್ರು. ನಿತ್ಯ ಅಲ್ಲಿ ಗುರುಗಳ ದರ್ಶನಕ್ಕೆ ಸಾವಿರಾರು ಜನ ಬರ್ತಾ ಇದ್ರು. ಎಲ್ಲರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾ ಇದ್ರು ಅಲ್ಲಿ ಶಿವ ಚಿದಂಬರ ಸ್ವಾಮಿ, ಸಾಕ್ಷಾತ್ ಭಗವಂತನ ಅವತಾರ. ಅಲ್ಲಿ ಬಂದ ನಂತರ ಅಲ್ಲಿ ಪ್ರಭಾಕರ್ ದೀಕ್ಷಿತರಂತ ಇದ್ರು. ಅವ್ರು ಏನು ಮಾಡಿದಂದ್ರೆ ಇವ್ರನ್ನ ಕರ್ಕೊಂಡು ಹೋಗಿ ಶಿವಚಿದಂಬರ ಸ್ವಾಮಿಗಳ ದರ್ಶನ ಮಾಡ್ತಿದ್ರು. ಅವ್ರು ನೋಡಿದ ಕೂಡಲೇ ಹೇಳಿದ್ರು, ನೀನು ಹಿಂದಿನ ಜನ್ಮದಲ್ಲಿ ಗೋ ಹತ್ಯೆ ಮಾಡಿ ಬ್ರಹ್ಮ ಹತ್ಯೆ ಮಾಡಿ ಅದಕ್ಕೆ ನಿನಗೇನಾಗಿದೆ ಅಂದ್ರೆ ಕುಷ್ಠರೋಗ ಅಂಟಿಕೊಂಡಿತ್ತು. ನಿನಗೆ ಈ ಜನ್ಮದಲ್ಲಿ ಈ ಕುಷ್ಠರೋಗ ಬಿಟ್ಟು ಹೋಗುವುದಿಲ್ಲ. ಯಾವಾಗ ಬಿಟ್ಟು ಹೋಗ್ತದೆ ಅಂದ್ರೆ ಯಾರಾದರೂ ನಿನ್ನ ರೋಗವನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧರ. ಈ ಕುಷ್ಠರೋಗವನ್ನು ನಾನು ತೆಗೆದುಕೊಳ್ಳುವಂತ ಯಾರು ಮುಂದೆ ಬರ್ತಾ ಇದ್ದಾರ ಆವಾಗ ನಿನ್ನ ಕುಷ್ಠರೋಗ ನಿವಾರಣೆ ಆಗ್ತಾ ಇದೆ. ಯಾರು ತೆಗೆದುಕೊಳ್ತಾ ಇದ್ದಾರೆ ಕುಷ್ಠರೋಗ? ಯಾರೇ ತೆಗೆದುಕೊಳ್ಳಿಕ್ಕೆ ಮುಂದೆ ಬರುವುದಿಲ್ಲ. ಅದಕ್ಕೆ ನೀನು ಹೋಗಿಬಿಡು ಅಂತ ಹೇಳಿದ್ರು ಅವ್ರು. ಹೊರಗೆ ಬಂದವರು ಸಕಾರಾಮ್ ಹೊರಗೆ ಬಂದು ಬಹಳ ಚಿಂತೆ ಮಾಡಿದ್ರು. ಏನು ವಿಚಾರ ಮಾಡಿದ ಅಂದ್ರೆ, ಮೊದಲ ಆತ್ಮಹತ್ಯೆ ಮಾಡ್ಕೋಬೇಕಂತ ಎಷ್ಟೋ ಸಲ ಪ್ರಯತ್ನ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನಾಗ್ತಾ ಇದೆ, ನನಗೆ ಪಿಶಾಚಿ ಜನ್ಮ ಬರ್ತಾ ಇದೆ, ನಾನು ಪಿಶಾಚಿಯಾಗಿ ಅಲೆದಾಡ್ಬೇಕಾಗ್ತಾ ಇದೆ, ಆತ್ಮಹತ್ಯೆ ಮಾಡಿಕೊಳ್ಳಬಾರ್ದು ಅಂತ ಮಾಡಿ. ಕೊನೆಗೆ ಏನು ಮಾಡಿದ್ರು ಅಂದ್ರೆ, ಇನ್ನು ನನಗೆ ಬದುಕನೇ ಇಲ್ಲಲ್ಲ, ಯಾರೂ ನನ್ನಂತೂ ಮುಟ್ಟಿಸ್ಕೊಳ್ಳೋದಿಲ್ಲ, ಯಾರೂ ಪ್ರಸಾದ ಕೊಡ್ತಾ ಇರಲಿಲ್ಲ, ಎಲ್ಲರೂ ನನ್ನಿಂದ ದೂರ ಸರಿತಾ ಇದ್ದಾರೆ, ನನ್ನ ಶರೀರದಿಂದ ಬರುವಂಥ ದುರ್ವಾಸನೆಯನ್ನು ಕಂಡು ಮೂಗು ಮುಚ್ಚಿಕೊಳ್ತಾ ಇದ್ದಾರೆ. ಅದಕ್ಕೇನು ಮಾಡಿದೆ ಅಂದ್ರೆ, ಶಿವಚಿದಂಬರ ಶಿವಚಿದಂಬರ ಅನ್ಕೋತ ಒಂದು ಬಾವಿಯಲ್ಲಿ ಜಗದು ಬಿಟ್ಟ. ಜಗದು ಬಿಟ್ಟು ಪ್ರಾಣ ಬಿಟ್ಟ. ಮುಂದೇನಾಯ್ತಂದ್ರೆ ಎಲ್ಲರೂ ನೋಡಿದರು. ನೋಡಿದ ನಂತರ ಅದನ್ನು ಹೆಣವನ್ನು ಬಾವಿಯನ್ನು ತೆಗೆದ್ರು. ತೆಗೆದ ನಂತರ ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡ್ಬೇಕಲ್ಲ. ಆಗ ರಾಜಾರಾಮ ಅಂತ ಹೇಳಿ ಒಬ್ಬ ಶ್ರೇಷ್ಠ ಭಕ್ತನಿದ್ದ, ಅವನು ಶಿವಚಿದಂಬರ ಸ್ವಾಮಿಗಳ ಭಕ್ತನೇ. ಅಲ್ಲಿಗೆ ಬಂದವ. ಬಹಳ ಜನ ಸೇರಿದ್ರಲ್ಲಿ. ಅಲ್ಲಿಗೆ ಬಂದಾಗ ಹೇಳಿದ್ರು ಎಲ್ಲರೂ, ಶಿವಚಿದಂಬರ ಶಿವಚಿದಂಬರ ಅಂತ ಗುರುಗಳ ನಾಮಸ್ಮರಣೆ ಮಾಡ್ತಾ ಇವ ಪ್ರಾಣ ಬಿಟ್ಟ ಅಂತೇಳಿ. ರಾಜಾರಾಮಂದ ಶಿವಚಿದಂಬರ ಶಿವಚಿದಂಬರ ಅಂತೇಳಿ ಗುರುಗಳ ನಾಮಸ್ಮರಣೆ ಮಾಡ ಮಾಡಿ ಪ್ರಾಣ ಬಿಡ್ತಾ ಇದ್ದಾನಂದ್ರೆ ನಾಮಸ್ಮರಣೆಗೆ ಬೆಲೆ ಇಲ್ಲ ಅನ್ನೋದು ಕೇಳಿದ. ಮುಂದೆ ಗುರುಗಳ ನಾಮಸ್ಮರಣೆಗೆ ಬೆಲೆ ಏನಿದು? ಅದಕ್ಕೆ ಏನು ಮಾಡಿದ್ರೆ, ಆಗ ಪ್ರಭಾಕರ್ ದೀಕ್ಷಿತರು ಬಂದರು. ಅಲ್ಲಿ ಬಂದಾಗ ರಾಜಾರಾಮ ಏನು ಮಾಡಿದ್ರು ಅಂದ್ರೆ, ಆ ಸಕಾರಾಮನ ಎರಡೂ ಕೈಗಳಿಗೆ ಶಿವಚಿದಂಬರ ಶಿವಚಿದಂಬರ ಎರಡೂ ಕೈಗೆ ಬರೆದು ಬಾಯಲ್ಲಿಟ್ಟುಬಿಟ್ರು. ಬಾಯಲ್ಲಿಟ್ಟು ಕೂಡಲೇ ಎದ್ದು ಬಿಟ್ಟ ಅವನು ಶಿವಚಿದಂಬರ ಶಿವಚಿದಂಬರ ಅಂತ ನಾಮಸ್ಮರಣೆ ಮಾಡಿ.
ಹೇಗಿದೆ ನೋಡ್ರಿ ಸಂಸ್ಕಾರ. ಅವ ಶಿವ ಚಿದಂಬರ ಶಿವ ಚಿದಂಬರ ಅನ್ಕೋತ ಪ್ರಾಣ ಬಿಟ್ಟಿದ್ದಲ್ಲ, ಅದು ತಕ್ಷಣ ಬಾಯಲ್ಲಿ ಕೈಗಳು ಕೈಗೆ ಮೇಲೆ ಬರ್ದಿದ್ರು ಅವ್ರು, ತಕ್ಷಣ ಎದ್ದು ಬಿಟ್ಟು. ಆಗ ಪ್ರಭಾಕರ್ ದೀಕ್ಷಿತರು ಏನು ಮಾಡಿದೆ ಅಂತ ಕೇಳಿದ್ರು. ಇವನಿಗೆ ಕುಷ್ಠರೋಗ ಹೋಗುದಿಲ್ಲ ಅಂತ ಗುರುಗಳು ಹೇಳಿದ್ರು, ಇವನಿಗೆ ಸಾವೇ ಗತಿ ಅಂತ ಹೇಳಿದ್ರು, ನೀನು ಏನು ಮಾಡಿದೆ? ಅಷ್ಟು ಅನ್ಕೊಟ್ಲೆ ಅವನ ಕುಷ್ಠರೋಗ ನಿವಾರಣೆ ಆಗಿಬಿಡ್ತು, ಕುಷ್ಠರೋಗ ಹೋಯ್ತು. ಪ್ರಭಾಕರ್ ದೀಕ್ಷಿತ್ ಹೋಗಿ ಹೇಳ್ತಾ ಇದ್ದಾರೆ ಶಿವಚಿದಂಬರ ಸ್ವಾಮಿ, ಹಿಂಗ ರಾಜಾರಾಮ ಏನು ಮಾಡಿದಂದ್ರೆ ಶಿವಚಿದಂಬರ ಶಿವಚಿದಂಬರ ಅಂತ ಹೇಳಿ ಬರೆದು ತಾನೇ ಅವನಿಗೆ ಪುನರ್ಜನ್ಮ ಕೊಟ್ಟಂತೆ ಬಿಂಬಿಸ್ತಾ ಇದ್ದಾನೆ. ಅದಕ್ಕೆ ನಿಮ್ಮದೇನು ಪ್ರಾಧಾನ್ಯತೆ ಉಳಿತಾ ಇದೆ, ನಿಮ್ಮ ಮಹತ್ವ ಏನು ಉಳಿತಾ ಇದೆ ಗುರುಗಳೇ? ಅವ ತಪ್ಪು ಮಾಡಿದ್ದಾನೆ ರಾಜಾರಾಮ್ ಅಂತ ಹೇಳಿ ಕರೆಸಿದ್ರೆ ಅವ ಬಂದ. ರಾಜಾರಾಮ ತಪ್ಪು ಮಾಡಿಲ್ಲ, ಅವನು ಒಳ್ಳೇದನ್ನೇ ಮಾಡಿದ್ದ ಅಂತ ಹೇಳಿ. ಅದಕ್ಕೆ ಅವ ಗುರುಗಳು ಬರ್ತಾ ಇದ್ದಾರೆ, ಎಲ್ಲರೂ ಶರಣಾರ್ಥಿಗಳನ್ನು ಹೇಳ್ಬೇಕು ಮಕ್ಕಳು. ಅವ ಸತ್ಯವನ್ನೇ ಮಾಡಿದ್ದಾನೆ. ಹೇಳಿದವ, ಗುರುಗಳೇ, ಒಂದು ವೇಳೆ ಅವ ಪ್ರಾಣ ಬಿಟ್ಟ ಅಂತ್ಯ ಸಂಸ್ಕಾರ ಮಾಡಿದರೆ ನಿಮ್ಮ ನಾಮಸ್ಮರಣೆಗೆ ಬೆಲೆ ಏನು? ಗುರುಗಳು ಹೇಳಿದರು, ನನಕ್ಕಿಂತ ನನ್ನ ನಾಮಸ್ಮರಣೆ ದೊಡ್ಡದಂತ ಹೇಳಿದ್ರು. ಅಲ್ಲಿ ಹೇಳಿದ್ರು ಅವರು, ನಾನು ದೊಡ್ಡವನಲ್ಲ, ನಾನು ಕೊಟ್ಟಂತ ಒಂದು ನಾಮಸ್ಮರಣೆ ದೊಡ್ಡದಂತ ಹೇಳಿದ್ರು. ಅದಕ್ಕೆ ಗುರುಗಳಿಂದ ನೀವು ಎಷ್ಟೋ ಜನರ ಮಕ್ಕಳು ದೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದಾರೆ, ಯಾವುದೇ ನಾಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಆ ಗುರುಗಳು ಕೊಟ್ಟಂತ ನಾಮದ ಒಂದು ಮಹತ್ವವನ್ನು ಅಲ್ಲಿ ಎತ್ತಿ ತೋರಿಸಿದ್ರು. ಇದು ಸಂಸ್ಕಾರ. ಸಂಸ್ಕಾರ ಅನ್ನೋದು ಈಗ ಮಕ್ಕಳಿಗೆ, ಈಗ ಶಾಲೆಯಲ್ಲಿ ತಪ್ಪು ಮಾಡಿದಾಗ ಮಕ್ಕಳಿಗೆ ಶಿಕ್ಷಿಸ್ತಾ ಇದ್ದಾರೆ. ಈಗ ಶಿಕ್ಷಿಸುವ ಸಹಿತ ನಿಂತು ಹೋಗಿಬಿಟ್ಟಿದೆ. ಯಾಕಂದ್ರೆ ಎಷ್ಟೋ ತಂದೆ ತಾಯಿಗಳು ಬಂದು ಶಾಲೆಗೆ ಶಿಕ್ಷಕರ ಜೋಡಿ ಜಗಳ ತೆಗೆದಿಂದ, ನಮ್ಮ ಮಕ್ಕಳಿಗೆ ಯಾಕೆ ಹೊಡಿತಾ ಇದ್ದಾರೆ ನೋಡ್ರಿ, ನಮ್ಮ ಮಕ್ಕಳಿಗೆ ಯಾಕೆ ಹೊಡಿತಾ ಇದ್ದಾರೆ ಅಂದರೆ, ಗುರು ತಂದೆ ತಾಯಿಗಿಂತ ದೊಡ್ಡವ, ನನ್ನ ಮಗು ಸನ್ಮಾರ್ಗದಲ್ಲಿ ನಡೀಲಿ ಅನ್ನುವಂಥ ಉದ್ದೇಶದಿಂದ ಶಿಕ್ಷೆ ಕೊಡ್ತಾ ಇದ್ದಾನೆ. ನಿಮಗೆ ತಂದೆ ತಾಯಿಗಳು ಜನ್ಮವನ್ನು ಕೊಟ್ಟಿರ್ಬೋದು, ನಿಮ್ಮ ಸಂಸ್ಕಾರ, ನಿಮಗೆ ಮಾರ್ಗದರ್ಶನ ಕೊಡುವವರು ಯಾರಂದ್ರೆ ಗುರುಗಳು, ವಿದ್ಯೆಯನ್ನು ಕೊಡುತ್ತಿರುವಂಥ ಗುರುಗಳು. ನೋಡ್ರಿ, ನೀವು ಎಷ್ಟೋ ಕಡೆ ಶಾಲೆಯಲ್ಲಿ ಮಕ್ಕಳಿಗೆ ಬೇಕಾದ್ರೆ ಶಾಲೆಗೆ ಬಂದ ತಕ್ಷಣ ಪ್ರತಿಯೊಂದು ಪೇಟೆಗೆ ನಮಸ್ಕಾರ ಮಾಡಿ ಶಾಲೆಯನ್ನು ಪ್ರವೇಶ ಮಾಡ್ತಾರೆ. ಯಾಕೆಂದರೆ ಶಾಲೆ ಜೀವಂತ ದೇವಾಲಯ, ಶಾಲೆ ಜೀವಂತ ದೇವಾಲಯ ಅಂತ ಹೇಳಿ ನಮಸ್ಕಾರ ಮಾಡ್ತಾ ಶಾಲೆಯನ್ನು ಮೆಟ್ಟಲುಗಳನ್ನ ಹತ್ತಾ ಇದ್ದಾರೆ ಮಕ್ಕಳು.
ಯಾವ ತಂದೆ ತಾಯಿಗಳಿಂದ ಕಲಿಯದೇ ಇರುವಂಥ ಸಂಸ್ಕಾರ ಗುರುವಿನಿಂದ ಕಲಿತಾ ಇದ್ದಾರೆ. ಹೇಳ್ತಾ ಇದ್ದಾರೆ ತಂದೆ ತಾಯಿಗಳು, ಮಕ್ಕಳಿಗೆ ಸಾಲರಿ ಯಾಕೆ ಸೂಟಿ ಬಿಡ್ತದ? ಯಾಕೆಂದ್ರೆ ಮನೆಯಲ್ಲಿ ನೀವು ಮಾಡ್ತಿರುವಂಥ ಕೀಟಲೆ, ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಇವನ್ನೆಲ್ಲ ನೋಡಿ ಸಾಲಿ ಸೂಟಿ ಹಾಕಿಬಿಡ್ತಂತ ಹೇಳಿ ತಂದೆ ತಾಯಿಗಳು ಅಂತಾರೆ. ಸಾಲಿಗೆ ಹೋದ್ರೆ ಮನ್ಯಾಗ ನಾವು ನಿಶ್ಚಿಂತೆ ಆಗಿರ್ತಾ ಇದ್ವಿ. ಯಾಕೆಂದ್ರೆ ಗುರುವಿನ ಬಗ್ಗೆ ನಿಮಗೆ ಭಯ ಇರ್ತದೆ, ಭಕ್ತಿ ಇರ್ತದೆ. ಆ ಭಯ ಮತ್ತು ಭಕ್ತಿ ನಿಮ್ಮನ್ನು ಒಳ್ಳೆಯ ದಾರಿಯಲ್ಲಿ ತೆಗೆದುಕೊಂಡಿರ್ತಾರೆ. ಇವತ್ತಿನ ದಿನದಲ್ಲಿ ನನಗೊಬ್ರು ಹೇಳಿದ್ರು, ನಾಲ್ಕನಲ್ಲಿ ಒಬ್ಬರು ಶಿಕ್ಷಕರು, ನೋಡ್ರಿ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿ ಅನಾಗರಿಕತನ ಇರ್ತದ ಅನ್ನೋದಕ್ಕೂ ಕೆಲವೊಂದು ಉದಾಹರಣೆ. ಒಬ್ಬ ಮೇಡಮ್ ವರ್ಗದಲ್ಲಿ ತಿರುಗಾಡ್ತಾ ಇರ್ತಾಳೆ ಡೆಸ್ಕಿನ ಮಧ್ಯೆ. ಒಬ್ಬ ವಿದ್ಯಾರ್ಥಿ ಆ ಮೇಡಮನ್ನು ಸೆರಗು ತೆಗೆದುಕೊಂಡು ಡೆಸ್ಕ್ ಒರೆಸ್ತಾ ಇದ್ದ. ಹೇಗಿದೆ ನೋಡಿ. ಆಕೆ ನಿಮ್ಮ ತಾಯಿಯಾಗಿರ್ಬೋದು, ನಿಮ್ಮ ಸಹೋದರಿಯಾಗಿರ್ಬೋದು. ಆ ರೀತಿ ವರ್ತನೆ ಮಾಡಿದ್ರೆ ನಿಮ್ಮ ತಾಯಿ ಸೆರಗನ್ನು ಆ ರೀತಿ ಬಳಸ್ಲಿಕ್ಕೆ ಸಾಧ್ಯತೆ ಇದೆ? ನಿಮ್ಮ ಸಹೋದರಿಯನ್ನು ಆ ಸೆರಗನ್ನು ಆ ರೀತಿ ಬಳಸ್ಲಿಕ್ಕೆ ಸಾಧ್ಯತೆ ಇದೆ? ಮುಂದೆ ನೀವು ದೊಡ್ಡವರಾದ ನಂತರ ಶಿಕ್ಷಕರಾಗ್ಬೋದು, ಜವಾಬ್ದಾರಿ ಸ್ಥಾನದಲ್ಲಿರ್ಬೋದು, ನಿಮ್ಮ ಸೆರಗನ್ನು ಮತ್ತವರು ಮುಟ್ಟಿದ್ರೆ ಏನಾಗ್ತಾ ಇದೆ ನೋಡ್ರಿ. ಮಕ್ಕಳ ಮಟ್ಟ ಯಾವ ರೀತಿ ಬೆಳೆದಿದೆ. ಯಾಕಂದ್ರೆ ನಮ್ಮ ತಂದೆ ತಾಯಿಗಳ ಸಂಸ್ಕಾರ ಕೊಡ್ತಾ ಇಲ್ಲ ಮಕ್ಕಳಿಗೆ, ತಪ್ಪು ಮಾಡಿದಂಥ ಮಕ್ಕಳಿಗೆ ಶಿಕ್ಷಿಸ್ತಾ ಇಲ್ಲ, ತಪ್ಪನ್ನು ಎತ್ತಿ ತೋರಿಸ್ತಾ ಇದ್ದಲ್ಲ. ಅದೇ ಶಾಲೆಯಲ್ಲಿ ಮೋಟ್ರ್ ಸೈಕಲ್ ಯಾರು ತೆಗೆದುಕೊಂಡು ಬರ್ತಾ ಇದ್ದಾರೆ, ಎಲ್ಲರ ಪ್ಲಗ್ಗನ್ನು ತೆಗೆದು ತೆಗೆದು ಬಿಡೋದು. ಐವತ್ತು ಪ್ಲಗ್ಗನ್ನು ಸಂಗ್ರಹಿಸಿಟ್ಟಿದ್ದಂತ ಶಿಕ್ಷಕರು. ಯಾಕೆಂದ್ರೆ ಯಾರು ತೆಗೆದುಕೊಂಡ್ರೆ ಮತ್ತೊಂದು ಪ್ಲಗ್ ಹಾಕೊಂಡ್ರೆ ನಾವು ಹೋಗುದತ್ತೆ. ಮಕ್ಕಳಲ್ಲಿ ಮಟ್ಟ ಯಾವ ರೀತಿ ಬಂದಿದೆ, ಕೆಟ್ಟದನ್ನು ವಿದ್ಯಾರ್ಥಿಗಳು ಬೇಗನೆ ಕಲಿತಾ ಇದ್ದಾರೆ ನೋಡ್ರಿ. ಇವತ್ತು ಭೂಮಿಯಲ್ಲಿ ನಾವು ಕಸದ ಬೀಜಗಳು ಬಿತ್ತಾನೇ ಇಲ್ಲ, ಅದು ತಾನೇ ಬೆಳೀತಾ ಇದೆ. ನೋಡಿರ್ಲಿ ನೀವು ಕಸದ ಬೀಜಗಳು, ಯಾವುದೇ ಯಾವುದೋ ಹುಲ್ಲು ಕಸ ಇವತ್ತು ಬೆಳೆ ಮಧ್ಯದಲ್ಲಿ ತಾನೇ ಬೆಳೀತಾ ಇದೆ. ಅದನ್ನು ತೆಗಿತಾ ಇದ್ದೇವೆ, ಯಾಕಂದ್ರೆ ನನ್ನ ಬೆಳೆ ಒಳ್ಳೆಯ ರೀತಿಯಿಂದ ಬರಲಿ ಅಂತ. ಆಗ ನಿಮ್ಮಲ್ಲಿರುವಂಥ ಅವಗುಣಗಳನ್ನು ತೆಗೆದು ನೀವು ಒಳ್ಳೆಯವರಾಗಲಿ ಅಂತ ಹೇಳಿ ಸಂಸ್ಕಾರ ನೀಡುವಂಥ ಉದ್ದೇಶ ಈ ಸಂಸ್ಕಾರದ ಶಿಬಿರ ಇಲ್ಲಿ ಉಚಿತವಾಗಿರ್ತಾ ಇದೆ. ದೇವರು ನಮಗೆ ಪುಕ್ಕಟಿಯಾಗಿ ಈ ಶರೀರವನ್ನು ಕೊಟ್ಟಿದ್ದಾನೆ. ಪುಕ್ಕಟಿಯಾಗಿ ಈ ಶರೀರವನ್ನು ಬಿಟ್ಟು ಹೋಗಬೇಕಾಗ್ತಾ ಇದೆ. ಪುಕ್ಕಟಿಯಾಗಿ ಸಿಕ್ಕಿರುವಂಥ ಶರೀರವನ್ನು ನಾವು ಯಾವ ರೀತಿ ಸತ್ಪಾತ್ರಕ್ಕೆ ಬಳಸಬೇಕು? ಗಾಂಧೀಜಿ ಜೀವನ ಚರಿತ್ರೆಯನ್ನು ಓದಿದ್ದು, ಸತ್ಯವನ್ನು ಹೇಳುವುದು ಯಾವಾಗ ಕಲ್ತರು? ಪಿತೃಭಕ್ತಿಯನ್ನು ಯಾವಾಗ ಕಲ್ತರು? ಶ್ರವಣ್ ಕುಮಾರ್ ಜೀವನ ಚರಿತ್ರೆ ಎಷ್ಟೋ ಮಕ್ಕಳು ಕೇಳಿರ್ಬೋದು. ಶ್ರವಣ್ ಕುಮಾರ್ ತಂದೆ ತಾಯಿಗಳನ್ನ ಕಾವಡಿಯಲ್ಲಿ ಹೊತ್ಕೊಂಡು ತೀರ್ಥಯಾತ್ರೆ ಮಾಡ್ತಾ ಇದ್ದ. ತಂದೆ ತಾಯಿಗಳ ಮಾತನ್ನು ಎಷ್ಟು ಜನ ನಾವು ಪಾಲಿಸ್ತಾ ಇದ್ದೇವೆ. ಹರಿಶ್ಚಂದ್ರನ ಒಂದು ನಾಟಕ ನೋಡಿದ್ರು ಗಾಂಧೀಜಿಯವರು. ಅವತ್ತೇ ಪ್ರತಿಜ್ಞೆ ಮಾಡಿದರು, ಸತ್ಯವನ್ನೇ ಹೇಳಬೇಕು, ಸತ್ಯವೇ ದೇವರು. ಅವ್ರಿಗೆ ಯಾರಾದರೂ ಹೇಳಿದರು, ತಂದೆ ತಾಯಿಗೆ ಹೇಳಿದ್ರು, ನೀ ಸತ್ಯ ಹೇಳಬೇಕಪ್ಪ ಅಂತ ಹೇಳಿ. ಇಲ್ಲ, ತನ್ನಷ್ಟು ತಾನೇ ಅರಿವನ್ನು ಮಾಡಿಕೊಂಡು ಆ ನಾಟಕದಿಂದ ಕಲಿತಂಥ ಒಂದು ಪಾಠ ಅದು. ಅಂಥ ಮಹಾತ್ಮರ ಜೀವನ ಚರಿತ್ರೆ ನಿಮಗೆ ಪುಸ್ತಕದಲ್ಲಿ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕಾಗಿ ರಾಧಾಕೃಷ್ಣನ್ ಹೇಳಿದರು, ನನ್ನ ಜಯಂತಿಯನ್ನು ಆಚರಣೆ ಮಾಡಬೇಡ್ರಿ, ಶಿಕ್ಷಕರ ಒಂದು ಶಿಕ್ಷಕರ ಒಂದು ಜಯಂತಿಯನ್ನು ಆಚರಣೆ ಮಾಡಿ, ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡಿ. ಅವತ್ತಿನ ದಿವಸ ಶಿಕ್ಷಕರ ದಿನಾಚರಣೆ ಆಚರಣೆ. ಯಾಕಂದ್ರೆ ಶಿಕ್ಷಕರ ಮಹತ್ವ ದೇಶಕ್ಕೆ ತಿಳಿಯಲ್ಲ ಅನ್ನೋಂಥ ಉದ್ದೇಶದಿಂದ ಅವ್ರು ಹೇಳ್ತಾರೆ. ಈ ದಿಶೆಯಲ್ಲಿ ಇಂಥ ಅನೇಕ ಚರಿತ್ರೆಗಳು ಬರ್ತಾ ಇವೆ. ಇವನ್ನೆಲ್ಲ ನಿಮ್ಗೆ ಯಾಕೆ ಹೇಳೋದನ್ನ, ನಾವು ಸಹಿತ ಒಳ್ಳೆಯವರಾಗ್ಬೇಕಲ್ಲ, ನನ್ನ ಶಿಲ್ಪಿ ನಾನೇ ಆಗ್ಬೇಕಲ್ಲ, ನನ್ನ ಶಿಲ್ಪಿ ನಾನೇ ಆಗ್ಬೇಕು. ಇವತ್ತು ವಿದ್ಯಾರ್ಥಿ ಅಂಕಗಳನ್ನು ಕಡಿಮೆ ಗಳಿಸ್ಬೋದು, ಇವತ್ತು ಹೆಚ್ಚನ್ನು ಗಳಿಸ್ಬೋದು. ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ತಾ ಇದ್ದಾರೆ, ಕಡಿಮೆ ಅಂಕಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ಬಹಳ ಮುಖ್ಯ. ಹೇಗೆ ಬದುಕಬೇಕು ಅನ್ನೋದು ಅದು ಬಹಳ ಮುಖ್ಯ ಇರ್ತಾ ಇದೆ. ನನ್ನಿಂದ ಸಮಾಜಕ್ಕೆ ಏನು ಉಪಯೋಗ ಆಗ್ತಾ ಇದೆ, ನನ್ನಿಂದ ಸಮಾಜಕ್ಕೆ ಏನು ಉಪಯೋಗ ಆಗ್ತದಪ್ಪ. ನೋಡ್ರಿ, ಬಸ್ಸಿನಲ್ಲಿ ಹೋಗುವಾಗ ನಿಮ್ಮ ವರ್ತನೆ ಹೇಗಿರ್ತಾ ಇದೆ ನೋಡಿ. ನೀವು ಕುಳಿತಾಗ, ಬಸ್ಸಿನಲ್ಲಿ ಕುಳಿತುಕೊಂಡಾಗ ಯಾರಾದರೂ ವೃದ್ಧರು ಬಂದರೆ, ಗರ್ಭಿಣಿ ಸ್ತ್ರೀಯರು ಬಂದರೆ, ರೋಗಿಗಳು ಬಂದರೆ, ನೀವು ಎದ್ದು ಸ್ಥಾನ ಕೊಟ್ಟರೆ ನಿಮಗೆ ಸಂಸ್ಕಾರ ಇದೆಯಪ್ಪ, ಎಂಥ ಗುರು ನಿಮ್ಗೆ ಶಾಲೆ ಕಲಿಸಿದ್ದಾನಂತ ಕೇಳ್ತಾರೆ. ಅದೇ ನೀವು ಕೀಟಲೇನು ಮಾಡ್ತಾ ಇದ್ರೆ, ಯಾವ ನಿಮ್ಮ ಗುರು ನಿಮ್ಗೆ ಶಾಲೆ ಕಲಿಸ್ತಾವ ಅಂತ ಕೇಳ್ತಾರೆ. ತಂದೆ ತಾಯಿ ಕೇಳೋದಿಲ್ಲ ಅವರು, ಹಡೆದಂಥ ತಂದೆ ತಾಯಿಗಳಿಗೆ ಅವರು ಏನೂ ಅನ್ನೋದಿಲ್ಲ, ಗುರುವಿಗೆ ಹೇಳ್ತಾ ಇದ್ದಾರೆ. ಎಂಥ ಶಿಕ್ಷಕ ನಿಮ್ಗೆ ಶಾಲೆ ಕಲಿಸುವ. ಈ ತೆರನಾಗಿ ಈಗ ಅದೇ ತೆರನಾಗಿ ತಂದೆ ತಾಯಿಗಳ ಸೇವೆ ಮಾಡೋ ಬಗ್ಗೆ ಹೇಳ್ತಾರೆ. ಕುಕ್ಕುಟುಂಬ ಆಶ್ರಮ ಎಲ್ಲಿತ್ತಂದ್ರೆ ಗಂಗಾ ನದಿ ದಂಡೆ ಮೇಲೆ, ಕಾಶಿ ಮೇಲೆ. ಅಲ್ಲಿ ಪ್ರತಿನಿತ್ಯ ಅಲ್ಲಿ ಯಾರು ಹೋಗಿದ್ದ ಅಂದ್ರೆ ಭಕ್ತ ಪುಂಡಲೀಕ ಹೋಗಿದ್ದ. ಪಂಡರಪುರದಲ್ಲಿ ವಿಠ್ಠಲನನ್ನು ಸ್ಥಾಪನೆ ಮಾಡಿದಂಥ ಭಕ್ತ ಪುಂಡಲೀಕ. ಅವನು ತಂದೆ ತಾಯಿಗಳು ಬಹಳಷ್ಟು ಕಿರಿಕಿರಿಯನ್ನು ಮಾಡ್ತಾ ಇದ್ದ, ತಂದೆ ತಾಯಿಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದ.
ಸಾಮಾನ್ಯ ಶಬ್ದಗಳಿಗೆ ಅವ್ರಿಗೆ ನೋವನ್ನು ಉಂಟು ಮಾಡ್ತಾ ಇದ್ದ, ಕಣ್ಣೀರು ಬರ್ತಾ ಇದ್ದು ತಂದೆ ತಾಯಿ. ಆದರೂ ಅವನು ಕರ್ಕೊಂಡು ಹೋಗ್ಬೇಕು, ಕಾಶಿಗೆ ಬಂದರೆ ನನ್ನ ಮಗ ಸುಧಾರಣೆ ಆಗ್ತಾ ಇದೆ ಅಂತ ಹೇಳಿ ಬಂದ್ರೆ ಕರ್ಕೊಂಬಂದ್ರು. ಕುಕ್ಕುಟ ಮುನಿ ಆಶ್ರಮಗಳಲ್ಲಿ ಅವ್ರು ಇಳಿದುಕೊಂಡ್ರು. ಮಧ್ಯರಾತ್ರಿಯಲ್ಲಿ ಅವನು ಸುಮಾರು ಅಂದ್ರೆ ಎರಡು ಮೂರು ಗಂಟೆಗೆ ಎಚ್ಚರ ಆಯ್ತು ಅವನು ಭಕ್ತ ಪುಂಡಲಿಕ. ವೇಳೆ ವೇಳೆ ಆಯ್ತು ಮುಗಿಸಲ್ಲ, ವೇಳೆ ಆಗಿದೆ. ಅದಕ್ಕಾಗಿ ಅದನ್ನು ಮತ್ತೆ ಯಾವಾಗಲಾದರೂ ಮುಂದುವರ್ಸೋಣ. ಸಂಸ್ಕಾರ ನಿಮಗೆ ಮನೆಯಿಂದಲೇ ಪ್ರಾರಂಭ ಆಗ್ತಾ ಇದೆ. ಎಷ್ಟು ಗಂಟೆಗೆ ಏಳಬೇಕು ಪ್ರತಿನಿತ್ಯ ನಿಯಮಿತವಾಗಿ, ಎಷ್ಟು ಗಂಟೆಗೆ ಅದೇ ಗಂಟೆ ನಿಯಮಿತವಾದಂಥ ಆಹಾರವನ್ನು ಸೇವಿಸುವುದು, ಒಳ್ಳೆಯ ಆಹಾರವನ್ನು ಸೇವಿಸುವುದು. ಆಹಾರ ಸೇವಿಸೋಕ್ಕಿಂತ ಪೂರ್ವದಲ್ಲಿ ಪೂರ್ವದಲ್ಲಿ ಮುಖ ತೊಳೆದುಕೊಂಡು ಭಸ್ಮವನ್ನು ಧರಿಸಿ ವಚನವನ್ನು ಹೇಳ್ತಾ ನೀವು ಆಹಾರವನ್ನು ಸೇವಿಸಬೇಕು. ಭಗವಂತನ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ನೀವು ಆಹಾರವನ್ನು ಸೇವಿಸಬೇಕು. ಇದು ಸಂಸ್ಕಾರ. ಅಂದ್ರೆ ನಿಮ್ಮ ಜೀವನದಲ್ಲಿ ಇವತ್ತೇನಾಗ್ತಾ ಇದೆ ಅಂದ್ರೆ ಒಳ್ಳೆಯ ವಿಚಾರಗಳು ಬರ್ತಾ ಇದೆ ಅಂತ. ಅಂಥ ಸಂಸ್ಕಾರ ಶಿಬಿರವನ್ನು ಇಲ್ಲಿ ಪೂಜ್ಯರು ಏರ್ಪಡಿಸಿದ್ದಾರೆ. ಇನ್ನೂ ಹಲವಾರು ಜನ ಈ ಸಂಸ್ಕಾರದ ಬಗ್ಗೆ ನಿಮಗಿಲ್ಲಿ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ, ಅನುಭವಗಳನ್ನು ಹಂಚಿಕೊಳ್ತಾ ಇದ್ದಾರೆ. ನನಗಿಲ್ಲಿ ಅವಕಾಶ ಮಾಡಿಕೊಂಡಂಥ ಪೂಜ್ಯರಿಗೂ, ಎಲ್ಲ ಸಂಘಟಕರಿಗೂ, ಇಲ್ಲಿ ಆಗಮಿಸ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು, ಹಿರಿಯರಿಗೂ, ಶರಣರಿಗೂ ಶರಣ ಶರಣ.